ಸುಮಂಗಲ, ಇಂದು ನೀನು ಹುಟ್ಟು ಹಬ್ಬ. ಈ ಹುಟ್ಟು ಹಬ್ಬ ದಿವಸವೇ ನಮ್ಮಿಬ್ಬರ ಮದುವೆಯಾಗಿದ್ದು. ಆ ಸಂತೋಷಕ್ಕಾಗಿ ಈ ನಿನ್ನ ಪ್ರೀತಿಯ ಪತಿರಾಯ ಪ್ರೇಮದ ಕಾಣಿಕೆ ಏನು ತಂದಿದ್ದಾರೆ ನೋಡು. ನಿನ್ನ ಹುಟ್ಟು ಹಬ್ಬದ ಕಾಣಿಕೆಯಾಗಿ ನಿನಗೊಂದು ಹೊಸ ಸೀರೆ ತಂದಿರುವೆ. ಹೂ ಮಡಿದು ನನ್ನ ಮಡದಿ ಶೃಂಗಾರವಾಗಿ ಕಾಣಲೆಂದು ಮಲ್ಲಿಗೆ ಹೂವು ತಂದಿರುವೆ.
ಸ್ವಾಮಿ, ಈ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ.
ಪಾಲಿನ ದೇವತೆ.